ಆರನೇ ತಾರೀಕು ಗುರೂಜಿ ಒಂದು ಆನ್ಲೈನಲ್ಲಿ ಕ್ಲಾಸ್ ತಗೊಂಡ್ರು. ತಗೊಂಡು ಅವಾಗ ಒಂದು ಟೆಕ್ನಿಕ್ ಹೇಳಿದ್ರು ಅವರು, ಬರಿಬೇಕು ಒಂಬತ್ತು ಸಾರಿ. ಅವರು ಹೇಳಿದ್ರು ಹತ್ತು ಸಾವಿರ ಬೇಕು ಅಂತ ಅವರು ಒಂದು ಎಕ್ಸಾಂಪಲ್ ಕೊಟ್ಟು ಹೇಳಿದ್ರು. ನಾನು ಅದನ್ನೇ ಮೈಂಡಲ್ಲಿ ಇಟ್ಕೊಂಡು ಏಳನೇ ತಾರೀಕಿಗೆ ನಾನು ಅದನ್ನ ಬರೆಯಕ್ಕೆ ಸ್ಟಾರ್ಟ್ ಮಾಡಿದೆ. ಐವತ್ತು ಸಾವಿರ ಬೇಕು ಅಂತ ನಾನು ಸ್ಟಾರ್ಟ್ ಮಾಡಿದೆ. ನನಗೆ ಅವತ್ತು ಮಹಿಳಾ ದಿನಾಚರಣೆ ದಿವಸ ನಾನು ಅಂಗನವಾಡಿ ಟೀಚರ್ ಕೆಲಸ ಮಾಡ್ತಾ ಇದ್ದೆ. ನಮಗೆ ಗ್ರಾಚ್ಯುಟಿ ಕೊಡಬೇಕು, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕಕ್ಕೆ ರಿಟೈರ್ಡ್ ಆಗಿರೋರು ಕೊಡಬೇಕು ಅಂತ ಗೌರ್ಮೆಂಟ್ ಒಂದು ಆದೇಶ ಮಾಡಿತ್ತು. ಅದು ಎರಡು ವರ್ಷ ಆದ್ರೂ ನಮಗ್ ಬಂದಿರ್ಲಿಲ್ಲ. ಅದು ಬರುತ್ತೋ ಇಲ್ವೋ ಅಂತ ಏನೋ ನಮಗದು ಗೊತ್ತೇ ಇರ್ಲಿಲ್ಲ. ಅವತ್ತು ಏಳನೇ ತಾರೀಕಿಗೆ ನಮ್ಮ ಆಫೀಸರಿಂದ ನನಗೆ ಫೋನ್ ಬಂತು, ಜಿಲ್ಲಾಧಿಕಾರಿಗಳಿಂದ ಫೋನ್ ಬಂತು, ಈ ತರ ನೀವು ನಾಳೆ ಮಹಿಳಾ ದಿನಾಚರಣೆಗೆ ಬರಬೇಕು ಅಂತ ಕರೆದ್ರು. ಯಾಕೆ ಅಂತ ನನಗೆ ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ನನಗೆ ಗೊತ್ತಾಯ್ತು ಗ್ರ್ಯಾಚ್ಯುಟಿ ಅಮೌಂಟ್ ಶಾಂಕ್ಷನ್ ಆಗಿದೆ ಅಂತ. ಒಂದ್ ಲಕ್ಷ ಮೂವತ್ತ್ಮೂರು ಸಾವಿರದ್ದು ಒಂದು ಜ್ಞಾಪನಾ ಪತ್ರ ಕೊಟ್ಟರು ನಮಗೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮಹಿಳಾ ಮಕ್ಕಳ ಇಲಾಖೆ ಮಿನಿಸ್ಟರ್ ಕಡೆಯಿಂದ ನಮಗೆ ಕೊಟ್ಟರು. ಇದರಿಂದ ತುಂಬ ಸಂತೋಷವಾಯಿತು. ನಾನೇನು ಅನ್ಕೊಂಡೇ ಇರಲಿಲ್ಲ. ಬರೀ ಒಂದು ಆನ್ಲೈನ್ ಕ್ಲಾಸಲ್ಲಿ ನಾನು ಅದು ಕೇಳಿಸ್ಕೊಂಡಿದ್ದಕ್ಕೆ ನನಗೆ ಒಂದೇ ದಿವಸ ಅವತ್ತೇ ಬಂದಿದ್ದು, ಮಾರನೇ ದಿವಸ ಅಂದ್ರೆ ನಾನು ಅವತ್ತಿಂದನೇ ಸ್ಟಾರ್ಟ್ ಮಾಡಿದ್ದೆ, ಏಳನೇ ತಾರೀಕಿಂದ. ಅವತ್ತೇ ನನಗದು ಮಾರನೇ ದಿವಸನೇ ಬಂದ್ಬಿಡ್ತು. ಇದರಲ್ಲಿ ತುಂಬ ನಂಬಿಕೆ ಮತ್ತು ಖುಷಿ ಇದೆ. ಗುರೂಜಿಯವರು ಹೇಳಿದಂಥ ಇದನ್ನು ನಾವು ಫಾಲೋ ಅಪ್ ಮಾಡ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊತಾ ಇದ್ದೇನೆ.